ಎಲ್ರಿಗೂ ನಮಸ್ಕಾರ. B P L ration card ಅನರ್ಹರು ಯಾರೆಲ್ಲ ಇಟ್ಕೊಂಡಿದ್ದೀರಾ ಎಲ್ಲರದು ಕೂಡ ರಿಜೆಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಸಿ ಎಂ ಆದಂಥ ಸಿದ್ದರಾಮಯ್ಯ ಸರ್ ಅವರು ಒಂದು ಆದೇಶನ ಹೊರಡಿಸಿದ್ದಾರೆ. ಅಂತಂದರೆ ಪ್ರತಿ ಜಿಲ್ಲೆಯ ಡಿ ಸಿಗಳಿಗೆ ಕರೆದು ಆಲ್ರೆಡಿ ಸಿ ಹೇಳಿದ್ದಾರೆ, ಸೂಚನೆಯನ್ನು ಕೊಟ್ಟಿದ್ದಾರೆ. ನಿಮ್ಮ ಜಿಲ್ಲೆಗಳಲ್ಲಿ ಎಷ್ಟು ಅನರ್ಹರು ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ ಎಲ್ಲನೂ ಕೂಡ ರಿಜೆಕ್ಟ್ ಮಾಡಬೇಕಂತ ಹೇಳ್ಬಿಟ್ಟು ತುಂಬಾ ಸ್ಟ್ರಿಕ್ಟಾಗಿ ಆದೇಶನ ಹೊರಡಿಸಿದ್ದಾರೆ. ಆಲ್ರೆಡಿ ಪ್ರತಿ ಜಿಲ್ಲೆನಲ್ಲೂ ಕೂಡ ಈ ಒಂದು ವೆರಿಫಿಕೇಷನ್ ಸ್ಟಾರ್ಟ್ ಆಗಿದೆ. ಅಂತಂದರೆ ಯಾರೆಲ್ಲ ಎಲಿಜಿಬಲ್ ಇಲ್ಲ ರೇಷನ್ ಕಾರ್ಡ್ನ ಪಡೆಯೋದಕ್ಕೆ ಅವ್ರೆಲ್ಲರೂ ಕೂಡ ಆಲ್ರೆಡಿ ಸರ್ವೆನ ಮಾಡಿ ಚೆಕ್ ಮಾಡ್ತಾ ಇದ್ದಾರೆ ರಿಜೆಕ್ಟ್ ಮಾಡೋದಕ್ಕೋಸ್ಕರ. ನಿಮ್ಮ ರೇಷನ್ ಕಾರ್ಡು ಕೂಡ ಇದೇ ತಿಂಗಳಲ್ಲಾದರೂ ಕ್ಯಾನ್ಸಲ್ ಆಗ್ಬೋದು ಅಥವಾ ಮುಂದಿನ ತಿಂಗಳಲ್ಲಾದರೂ ಕೂಡ ಕ್ಯಾನ್ಸಲ್ ಆಗ್ಬೋದು. ಹಾಗೆ ಇಲ್ಲಿ ಏನೆಲ್ಲ ಮಾನದಂಡಗಳನ್ನ ಇಟ್ಟು ಈ ರೇಷನ್ ಕಾರ್ಡ್ಗಳನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಎಷ್ಟು ಸಾವಿರ ಎಷ್ಟು ಲಕ್ಷ ರೇಷನ್ ಕಾರ್ಡ್ಗಳು ರಿಜೆಕ್ಟ್ ಆಗ್ತಾ ಇದೆ ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ಯಾಕೆ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ತೀನಿ ನೋಡಿ. ಈ ರೇಷನ್ ಕಾರ್ಡ್ ಇಟ್ಕೊಳ್ಳೋದಕ್ಕೆ ಮಾನದಂಡ ಮೊದಲನೇದಾಗಿ ಏನು ಮೊದಲಿಂದನೂ ಕೂಡ ಇರೋದೇನಂತಂದರೆ, ಬಡತನ ರೇಖೆಗಿನ್ನ ಯಾರೆಲ್ಲ ಕೆಳಗಿದ್ದಾರೆ ಅವ್ರು ಮಾತ್ರನೇ ರೇಷನ್ ಕಾರ್ಡ್ ಇಟ್ಕೋಬೇಕು ಅಂತ ಇರೋದು. ಬಟ್ ಆದರೆ ಈಗಿನ ದಿನಗಳಲ್ಲಿ ಎಲ್ಲರ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದೆ. ಮೂರು ನಾಲ್ಕು ಮನೆ ಇದ್ದವ್ರ ಹತ್ರನೂ ರೇಷನ್ ಕಾರ್ಡ್ ಇದೆ, ತುಂಬ ಜಮೀನು ಇದ್ದವ್ರ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದೆ, ತುಂಬ ಚೆನ್ನಾಗಿದ್ದವ್ರ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದೇ ಇದೆ. ಇವಾಗ ರೇಷನ್ ಕಾರ್ಡ್ ಅಂತಂದರೆ ಬ ಇವಾಗ ಗ್ಯಾರಂಟಿ ಯೋಜನೆಗಳನ್ನ ಏನು ಕೊಟ್ಟಿದ್ದಾರೆ ಅದು ಪಡೆಯೋದಕ್ಕೋಸ್ಕರ ಅಂತಲೇ ಏನಿಲ್ಲ. ರೇಷನ್ ಕಾರ್ಡ್ ಒಂದಿದೆ ಅಂತಂದರೆ ಸರ್ಕಾರದಿಂದ ತುಂಬಾ ಫೆಸಿಲಿಟೀಸ್ಗಳನ್ನ ಪಡಿಬೋದು. ಇವಾಗ ರೇಷನ್ ಕಾರ್ಡ್ ಇದೆ ಅಂತಂದರೆ ಸ್ಕೂಲು ಕಾಲೇಜುಗಳಲ್ಲೂ ಕೂಡ ಮೀಸಲಾತಿ, ಹಾಸ್ಟೆಲಿಗೆ ಸೇರ್ಕೊ ಸೇರ್ಕೋತೀವಿ ಅಂತಂದ್ರೂ ಕೂಡ ಮಕ್ಕಳುಗಳಿಗೆ ಅಲ್ಲೂ ಕೂಡ ಮೀಸಲಾತಿ ತುಂಬಾ ಹೆಲ್ಪ್ ಆಗೋದು ಹಾಸ್ಪಿಟಲೈಸಿಗೋಸ್ಕರ. ಇವಾಗ ಹಾಸ್ಪಿಟಲಿಗೆ ಓಡಾಡ್ತಾ ಇರ್ತಾರಲ್ಲ ಅವರಿಗಷ್ಟೇ ಗೊತ್ತಿರುತ್ತೆ, ಹಾಸ್ಪಿಟಲೈಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ರೇಷನ್ ಕಾರ್ಡು. ಇನ್ನು ಬೇರೆ ಬೇರೆ ರೈತರಿಗಿರ್ತಾರಲ್ವ, ರೈತರಿಗೆ ಸಬ್ಸಿಡಿ ಹಣಗಳಂತೂ ತುಂಬಾ ಸಿಗ್ತಾ ಇರುತ್ತೆ. ಅಂತಂದರೆ ಹಸು ಹಸು ತೊಗೊಳೋದಕ್ಕೆ, ದನದ ಕೊಟ್ಟಿಗೆ ಕಟ್ಟೋದಕ್ಕೆ, ಅಥವಾ ನೀರಿನ ಹೊಂಡ ಮಾಡೋದಕ್ಕೆ, ಏನಾದರೂ ಬೆಳೆ ಬೆಳೆದಿದ್ದೀರಾ ಅಂದರೆ ಅದಕ್ಕೆ ತುಂಬಾ ಫೆಸಿಲಿಟೀಸ್ ಸಿಗುತ್ತೆ. ಇವಾಗ ರೈತರಿಗಂತೂ ಇದ್ರಲ್ಲಿ ತುಂಬಾ ಹೇಳೋಕ್ಕಾಗದೇ ಇರೋಷ್ಟು ಇದ್ದಾವೆ. ಅದ್ರಲ್ಲಿ ತಿಳ್ಕೊಂಡು ಲಾಭನ ಪಡ್ಕೋತೀವಿ ಅಂದರೆ ತುಂಬಾ ಇದ್ದಾವೆ, ಸಾವಿರಾರು ಇದ್ದಾವೆ. ಸೊ ಅದಂತೂ ರೈತರಿಗಂತೂ ತುಂಬಾ ಹೆಲ್ಪ್ ಆಗ್ತಾ ಇದೆ. ಇನ್ನು ಅದು ಬಿಟ್ಟರೆ ಇನ್ನು gruhalakshmi_yojana ಹಾಗೆ ಅನ್ನಭಾಗ್ಯ ಯೋಜನಾ, ಈ ಯೋಜನೆಗಳನ್ನ ಏನು ಪಡ್ಕೋತಾ ಇದ್ದಾರೆ ಅದಕ್ಕೂ ಕೂಡ ಒಂದು ರೀತಿಯಲ್ಲಿ ಉಪಯೋಗ ಆಗ್ತಾ ಇದೆ. ಇದೊಂದೇ ಅಲ್ಲದೆ ಪ್ರತಿ ತಿಂಗಳು ಉಚಿತ ರೇಷನ್ ಏನು ಕೊಡ್ತಾರೆ ಅದಕ್ಕೂ ಕೂಡ ತುಂಬಾ ಹೆಲ್ಪ್ ಹೆಲ್ಪ್ ಆಗುತ್ತೆ. ಟೋಟಲ್ ಆಗಿ ಹೇಳೋದಾದರೆ ರೇಷನ್ ಕಾರ್ಡ್ ಅನ್ನೋದು ಒಂದು ವ್ಯಕ್ತಿಗೆ ತುಂಬಾ ಇಂಪಾರ್ಟೆಂಟು, ತುಂಬ ಹೆಲ್ಪ್ ಆಗುತ್ತೆ ಇದರಿಂದ. ಇವಾಗ ನೀವು ಮಧ್ಯಮ ವರ್ಗದಾಗಿರಲಿ, ಬಡವರಾಗಲಿ, ಶ್ರೀಮಂತರಾಗಲಿ ಎಲ್ಲರ ಹತ್ರನೂ ಕೂಡ ಇವಾಗ ಆಲ್ಮೋಸ್ಟ್ ಇದ್ದೇ ಇದೆ ರೇಷನ್ ಕಾರ್ಡು. ಯಾಕೆ ಕ್ಯಾನ್ಸಲ್ ಮಾಡಬೇಕು ಅನ್ನೋ ನಿರ್ಧಾರನ ಮಾಡಿದ್ದಾರೆ ಅಂತಂದರೆ, ಇವಾಗ ರೇಷನ್ ಕಾರ್ಡ್ನ ಒಂದು ಸಮೀಕ್ಷೆ ಥರ ಒಂದು ಸರ್ವೆ ಮುಖಾಂತರ ಮಾಡಿದಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಕುಟುಂಬಗಳ ಹತ್ರ ರೇಷನ್ ಕಾರ್ಡ್ ಇದೆ ಅಂತೆ. ಅಂದರೆ ಒಂದು ಪಾಯಿಂಟ್ ಇಪ್ಪತ್ತೇಳು ಕೋಟಿ ಕುಟುಂಬಗಳಲ್ಲಿ ರೇಷನ್ ಕಾರ್ಡ್ ಇದೆ. ಅದರಲ್ಲಿ ಏಯ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳ ಹತ್ರ B P L ration card ಇದೆ ಅಂತೆ. ಈ ಸಮೀಕ್ಷೆ ಪ ಪ್ರಕಾರ ಬಡತನ ರೇಖೆಗಿನ್ನ ಕೆಳಗಿರುವವರ ಸಂಖ್ಯೆ ಕೇವಲ ಐದು ಪಾಯಿಂಟ್ ಆರು ಏಳು ಪರ್ಸೆಂಟ್ ಅಷ್ಟೇ ಅಂತಂದರೆ ಕೇವಲ ಐದು ಪರ್ಸೆಂಟ್ ಫಲಾನುಭವಿಗಳ ಹತ್ರ ಮಾತ್ರನೇ ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇವಾಗ ಪ್ರೆಸೆಂಟ್ ಏಯ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳ ಹತ್ರ ರೇಷನ್ ಕಾರ್ಡ್ ಇದೆ. ಆದರೆ ಸಮೀಕ್ಷೆ ಮಾಡಿ ನೋಡಿದಾಗ ಐದು ಪರ್ಸೆಂಟ್ಗಿನ್ನ ಕಡಿಮೆ ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ನಮ್ಮ ರಾಜ್ಯದಲ್ಲಿ ಇಷ್ಟು, ಇನ್ನು ತಮಿಳ್ನಾಡಲ್ಲಿ ನೋಡೋದಾದರೆ ಫಾರ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳ ಹತ್ರ ಇದೆ, ಅಲ್ಲಿ ಇನ್ನೂ ಕಡಿಮೆ ಇದೆ. ಬಡತನ ರೇಖೆಗಿನ್ನ ಕೆಳಗಿರೋರು ಇನ್ನೂ ಕೂಡ ಕಡಿಮೆ ಇದೆ. ಆದರೆ ಇಲ್ಲಿ ಏಯ್ಟಿ ಪರ್ಸೆಂಟಷ್ಟು ಜನ ಫಲಾನುಭವಿಗಳ ಹತ್ರ ಇರೋದ್ರಿಂದ ಈ ರೀತಿಯಾದಂಥ ಒಂದು ನಿರ್ಧಾರನ ತಗೊಂಡಿದ್ದಾರೆ. ಇವಾಗ ರೇಷನ್ ಕಾರ್ಡ್ ಇಟ್ಕೊಂಡಿರೋರು ಈ ಬಿ ಪಿ ಎಲ್ನ ಇಷ್ಟು ಜನ ಇದ್ದಾರೆ, ಇನ್ನು ತಗೊಳ್ಳದೇ ಇರೋರೇ ಕೂಡ ಇನ್ನೂ ಸಾಕಷ್ಟು ಜನ ಇದ್ದಾರೆ. ಅಂದರೆ ಬಡತನ ರೇಖೆಗಿನ್ನ ಕೆಳಗಿರುವವರು ಕೂಡ ಇನ್ನೂ ತುಂಬ ಜನ ಇದ್ದಾರೆ, ಅವರಿಗೆಲ್ಲ ಇನ್ನೂ ಕೂಡ ರೇಷನ್ ಕಾರ್ಡು ಸಿಕ್ಕಿಲ್ಲ. ಸೊ ಟೋಟಲ್ ಆಗಿ ಸಮೀಕ್ಷೆ ಮಾಡಿ ನೋಡಿದಾಗ ಇಲ್ಲಿ ಬಡತನ ರೇಖೆಗಿನ್ನ ತುಂಬ ಕಡಿಮೆ ಇರೋದ್ರಿಂದ ಈ ಒಂದು ನಿರ್ಧಾರನ ತಗೊಂಡಿದ್ದಾರೆ. ಇವಾಗ ಆಲ್ರೆಡಿ ಎಲ್ಲ ಪ್ರತಿ ಡಿಸ್ಟಿಕ್ಕಿನ ಡಿ ಸಿಗಳಿಗೂ ಕೂಡ ಆದೇಶನ ಮಾಡಿದ್ದಾರೆ. ಅಂದರೆ ಲೀಸ್ಟನ್ನು ಕೂಡ ಕೊಟ್ಟಿದ್ದಾರೆ, ನಿಮ್ಮ ಜಿಲ್ಲೆಯಲ್ಲಿ ಇಷ್ಟು ರೇಷನ್ ಕಾರ್ಡ್ ಇದೆ, ಅದರಲ್ಲಿ ಎಷ್ಟು ಅನರ್ಹ ಪಟ್ಟಿ ಇರುತ್ತೋ ಎಲ್ಲನೂ ಕೂಡ ರಿಜೆಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಒಂದು ಡಿಸ್ಟಿಕಲ್ಲಿ ಎಷ್ಟೆಷ್ಟು ಎಷ್ಟು ಲಕ್ಷ ಎಷ್ಟು ಸಾವಿರ ರೇಷನ್ ಕಾರ್ಡ್ ಇದೆ ಎಲ್ಲ ಕೂಡ ಲೀಸ್ಟನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಹೇಗಿದ್ರು ಮಾನದಂಡಗಳೇನು, ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಯಾಕೆ ಕ್ಯಾನ್ಸಲ್ ಮಾಡಬೇಕು ಅಂತ ಮುಂದಾಗಿದ್ದಾರೆ ಅಂತ ಮೊದಲನೇದಾಗಿ ತಿಳಿಸ್ತೀನಿ ನೋಡಿ. ಮೊದಲು ಕೂಡ ಕೆಲವೊಂದಿಷ್ಟು ಮಾನದಂಡಗಳನ್ನ ಇಟ್ಟಿದ್ರು. ಅಂತಂದರೆ ರೇಷನ್ ಕಾರ್ಡ್ ಯಾವಾಗ ಜಾರಿ ತಂದರು ಅವಾಗೂ ಕೂಡ ಒಂದಿಷ್ಟು ಮಾನದಂಡಗಳನ್ನ ಇಟ್ಟಿದ್ರು. ಆದರೆ ಇವಾಗ ತುಂಬಾ ಬೇ ಚೇಂಜಸ್ ಮಾಡಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗಿರೋ ಮಾನದಂಡಗಳ ಪ್ರಕಾರ ಹೋದರೆ ಇಲ್ಲಿ ಒಬ್ಬ ಗಾರೆ ಕೆಲಸ ಮಾಡೋರು, ಒಬ್ಬರು ಮನೆ ಕೆಲಸ ಮಾಡೋರು ಕೂಡ ರೇಷನ್ ಕಾರ್ಡನ್ನ ಇಟ್ಕೊಳ್ಳೋಗಿಲ್ಲ. ಇವಾಗ ನೀವು ನೋಡಿರ್ಬೋದು, ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಅಷ್ಟೇ ಇರಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು ಅಂತೇಳಿ ತಿಳಿಸ್ತಾರೆ. ಇವಾಗ ನೀವು ನೋಡಿರ್ಬೋದು, ಒಂದು ಮನೆ ಕೆಲಸ ಮಾಡೋಕೆ ಹೋಗ್ತಾರೆ ಒಬ್ಬರು ಮಹಿಳೆ ಅಂತಂದ್ರೂ ಕೂಡ ಅವರು ಒಂದು ಐದಾರು ಮನೆ ಕೆಲಸ ಮಾಡ್ತಾರೆ ಅಂದರೂ ಪ್ರ ಒಂದು ತಿಂಗ್ಳಿಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಆದರೂ ದುಡ್ದೇ ದುಡಿತಾರೆ. ಒಬ್ಬರು ಗಾರೆ ಕೆಲ್ಸಕ್ಕೆ ಹೋಗ್ತಾರೆ ಅಂತಂದ್ರೂ ಕೂಡ ಒಂದು ತಿಂಗಳಲ್ಲಿ ಒಂದು ಇಪ್ಪತ್ತು ಸಾವಿರ ಸಂಪಾದನೆ ಮಾಡ್ತಾರೆ. ಇವಾಗ ಸರ್ಕಾರ ಹೇಳೋ ರೀತಿ ಇಷ್ಟೇ ಆದಾಯ ಇರಬೇಕು ಅಂತಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಆ ಮಾನದಂಡಗಳನ್ನ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಸರ್ಕಾರನೇ ಅಂತ ಹೇಳ್ಬೋದು. ಇಲ್ಲಿ ಆದಾಯ ಬಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಒಳಗೆ ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅದಕ್ಕಿಂತ ಜಾಸ್ತಿ ಇತ್ತಂದರೆ ನಿಮ್ಮ ರೇಷನ್ ಕಾರ್ಡು ಇಟ್ಕೊಳ್ಳೋದಕ್ಕೆ ನೀವು ಎಲಿಜಿಬಲ್ ಇರಲ್ಲ, ನೀವು ಅನರ್ಹರು ಅಂತೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನು ಎರಡನೇ ನೋಡೋದಾದರೆ ಮೂರು ಹೆಕ್ಟೇರಿಗಿನ್ನ ಜಾಸ್ತಿ ಜಮೀನು ಹೊಂದಿರಬಾರ್ದು ಅಂತ ತಿಳಿಸ್ತಾ ಇದ್ದಾರೆ. ಇವಾಗ ನೋಡಿರ್ಬೋದು, ರೈತರು ಅಂತಂದರೆ ಇವಾಗ ಮೂರು ಹೆಕ್ಟೇರ್ ಇರುತ್ತೆ ಅವ್ರ ಹತ್ರ, ಓಕೆ, ಅದರಲ್ಲಿ ನೀರಿ ನೀರಾವರಿ ಇರುತ್ತೋ ಅಥವಾ ಬರಡು ಭೂಮಿ ಇರುತ್ತೋ ಅಥವಾ ಮೂರು ಎಕರೆಯಲ್ಲೂ ಕೂಡ ಉಪಯೋಗ ಆಗುತ್ತೋ ಇಲ್ವೋ ಅನ್ನೋದು ಹೋಗಿ ನೋಡಿರಲ್ಲ ಅಲ್ವಾ. ಸೊ ಈ ರೀತಿಯಾಗೂ ಒಂದು ತಪ್ಪು ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದರೆ ವೈಟ್ ಕಾರ್ ಇಟ್ಕೊಂಡಿರೋವಂಥವ್ರು ಅಂತಂದರೆ ಬಿಳಿ ಬೋರ್ಡು ಕಾರ್ ಇರುತ್ತಲ್ವ, ಅಂಥವ್ರು ಕೂಡ ಎಲಿಜಿಬಲ್ ಇರಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಇವಾಗ ನೀವು ನೋಡಿರ್ಬೋದು, ಪ್ರತಿಯೊಂದು ಚಿಕ್ಕ ಮನೆ ಬಾಡಿಗೆ ಮನೆಯಲ್ಲಿ ಇದ್ದಾರೆ ಅಂದರೂ ಕೂಡ ಒಂದು ಕಾರ್ ಇಟ್ಕೊಂಡಿರ್ತಾರೆ. ಮನೆಯೇ ಇರಲ್ಲ ಅಂದ್ರೂ ಕೂಡ ಒಂದು ಚಿಕ್ಕ ಕಾರ್ ಇಟ್ಕೊಂಡಿರ್ತಾರೆ. ಯಾಕಂದರೆ ಯಾವ ಸಮಯದಲ್ಲಿ ಏನಾಗುತ್ತೋ ಅಂತಂದರೆ ಇವಾಗ ಒಂದು ಹಾಸ್ಪಿಟಲೈಸ್ ನೋಡೋದಾದ್ರೂ ಕೂಡ ಹೆಲ್ತ್ ವೈಸು ಕೂಡ ಇಟ್ಕೊಂಡಿರ್ತಾರೆ. ಒಂದು ಚಿಕ್ಕದು ಒಂದು ಲಕ್ಷ ರೂಪಾಯಿನೇ ಒಂದು ಕಾರ್ ತೊಗೊಂಡು ಇಟ್ಕೊಂಡಿರ್ತಾರೆ.
ಮನೇನೂ ಇರಲ್ಲ, ಆದರೆ ಒಂದು ಕಾರ್ ಇಟ್ಕೊಂಡಿರ್ತಾರೆ. ಬಟ್ ಈ ರೀತಿಯಾದಂಥ ಮಾನದಂಡ ಮಾಡ್ತಿರೋದು ಕೂಡ ತುಂಬಾ ತಪ್ಪು. ಅದು ಯಾವ ಲೆಕ್ಕದಲ್ಲಿ ಈ ರೀತಿಯಾಗಿ ಮಾನದಂಡಗಳನ್ನ ಹೇಳಿದಾರೋ, ಯಾವ ರೀತಿಯಾಗಿ ಕ್ಯಾನ್ಸಲ್ ಮಾಡ್ತಾರೋ ನೋಡೋಣ. ಇದರಿಂದ ಇನ್ನೂ ಎಷ್ಟು ಕ್ಯಾನ್ಸಲ್ ಆಗುತ್ತೋ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ನಲವತ್ತು ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಇದು ಮೂರನೇದಾಯಿತು. ಮೊದಲನೇದು ಆದಾಯ, ಎರಡನೇದು ಮೂರು ಹೆಕ್ಟೇರ್ಗಿಂತ ಜಾಸ್ತಿ ಭೂಮಿ ಹೊಂದಿರಬಾರ್ದು, ನಾಲ್ಕು ಮೂರನೇದು ವೈಟ್ ಬೋರ್ಡ್ ಕಾರ್ ಏನಾದರೂ ಇದೆ ಅಂತಂದರೆ, ಇನ್ನು ನಾಲ್ಕನೇದು ಸಿಟಿಗಳಲ್ಲಿ ಅಂತಂದರೆ ನಗರ ಪ್ರದೇಶಗಳಲ್ಲಿ ಸಾವಿರ ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ದೊಡ್ಡ ಜಾಗ ಇರಬಾರ್ದು ಅಥವಾ ಮನೆ ಇರಬಾರ್ದು ಅಂತ ತಿಳಿಸ್ತಾ ಇದ್ದಾರೆ. ಇವಾಗ ನೀವು ನೋಡಿರ್ಬೋದು, ಯಾರೇ ಆದರೂ ಕೂಡ ಒಂದು ಸ್ವಂತ ಮನೆ ಇರಲಿ, ಸಿಟಿನಲ್ಲಿ ಒಂದು ಚಿಕ್ಕದಾದರೂ ಮನೆ ಇರಲಿ ಅಂತಲೇ ಆಸೆ ಪಡ್ತಾರಲ್ವ. ಎಷ್ಟು ಸಾಲ ಮಾಡಿರ್ತಾರೋ, ಅದರಿಂದ ಎಷ್ಟು ಕಷ್ಟಪಡ್ತಿರ್ತಾರೋ ಅದು ಅವ್ರಿಗೆ ಗೊತ್ತಿರುತ್ತೆ. ಬಟ್ ಇಷ್ಟು ಸ್ಕ್ವೇರ್ ಫೀಟಿಗಿನ್ನ ಮನೆ ದೊಡ್ಡದಿರಬಾರ್ದು, ಜಾಗ ಇರಬಾರ್ದು ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ನೀವು ಕೇಳ್ಬೋದು, ಇದೆಲ್ಲ ಹೇಗೆ ಗೊತ್ತಾಗುತ್ತೆ ಸರ್ಕಾರಕ್ಕೆ, ಇವಾಗ ನಮ್ಮ ಹತ್ರ ಅಷ್ಟೆಲ್ಲ ಇದೆ ಅಂತ ಹೇಗೆ ಗೊತ್ತಾಗುತ್ತೆ ಸರ್ಕಾರಕ್ಕೆ ಅಂತ ನೀವು ಕೇಳೋದಾದರೆ, ಇನ್ನು ಮೊದಲನೇದು ನೋಡಿ, ಜಾಗ ಅಂತಂದರೆ ಮೂರು ಹೆಕ್ಟೇರ್ಗಿನ್ನ ಜಾಸ್ತಿ ಇರಬಾರ್ದು ಅಂತ ಹೇಳಿದಾರಲ್ವ, ಅದನ್ನು ಎಲ್ಲಿ ಕಲೆಕ್ಟ್ ಮಾಡ್ತಾರೆ ಅಂತಂದರೆ ರೆವಿನ್ಯೂ ಡಿಪಾರ್ಟ್ಮೆಂಟು, ಕಂದಾಯ ಇಲಾಖೆ, ಅಲ್ಲಿ ಹೋಗಿ ಚೆಕ್ ಮಾಡ್ತಾರೆ. ಅಲ್ಲಿ ನೀವೆಲ್ಲ ಆಧಾರ್ ಕಾರ್ಡ್ ಕೊಟ್ಟೇ ಇರ್ತೀರಲ್ವ. ಇವಾಗ ಸುಮ್ ತುಂಬ ದಿನದಿಂದ ಏನು ಹೇಳಿದರು, ಪಾಣಿಗಳಿಗೆ ರೇಷನ್ ಕಾರ್ಡ್ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸ್ಬೇಕು. ನೀವು ಯಾವುದೇ ಒಂದು ಏನಕ್ಕೆ ಹೋದ್ರೂ ಎಲ್ಲದಕ್ಕೂ ಕೂಡ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸಿರಲೇಬೇಕು ಅಂತ ತುಂಬಾ ಸ್ಟ್ರಿಕ್ಟಾಗಿ ಹೇಳಿದರು. ಇವಾಗ ಅದೇ ರೀತಿಯಾಗಿ ನೀವು ಆಧಾರ್ ಕಾರ್ಡನ್ನ ಲಿಂಕ್ ಮಾಡೇ ಇರ್ತೀರಿ. ಇವಾಗ ನಿಮ್ಮ ಜಮೀನು, ನಿಮ್ಮ ಹೊಲ, ತೋಟ ಅಂತಂದರೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿರ್ತೀರಲ್ವ, ಅಲ್ಲಿ ಹೋಗಿ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಮುಖಾಂತರ ಕಂಡಿಡಿದು ತೆಗೆದಾಕ್ತಾರೆ. ಇನ್ನು ವೈಟ್ ಬೋರ್ಡ್ ಕಾರ್ಡ್ ಅಂದರೆ ಅಂದರೆ R T O R T O ಸಾರಿಗೆ ಇಲಾಖೆ, ಅಲ್ಲೂ ಕೂಡ ಹೋಗಿ ಚೆಕ್ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಮೂರನೇದು ನೋಡೋದಾದರೆ, ನಿಮ್ಮದು ಸಿಟಿನಲ್ಲಿ ಏನಾದರೂ ಮನೆ ಇದೆ ಅಂತಂದರೆ ಅದಕ್ಕೂ ಕೂಡ ಜಾಗಕ್ಕೆ ಕಂದಾಯ ಕಟ್ತಾ ಇದ್ದೀರಾ, ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೋ. ಸೊ ಈ ರೀತಿಯಾಗಿ ಎಲ್ಲದೂ ಕೂಡ ಕಂಡುಹಿಡಿತಾ ಇದ್ದಾರೆ. ಇವಾಗ ನೀವು ಎಲ್ಲೇ ಹೋದ್ರು, ಯಾವ ಡಿಪಾರ್ಟ್ಮೆಂಟಿಗೆ ಹೋದ್ರು ಕೂಡ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿದರೆ ಚಕ ಚಕ ಅಂತ ಎಲ್ಲ ಡೀಟೇಲ್ಸು ಕೂಡ ಗೊತ್ತಾಗ್ಬಿಡುತ್ತೆ. ಇವಾಗ ನಿಮ್ಮ ರೇಷನ್ ಕಾರ್ಡ್ಗಳಿಗೂ ಕೂಡ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿದ್ದೀರಲ್ವಾ, ಸೊ ಆ ರೇಷನ್ ಕಾರ್ಡ್ ನಂಬರ್ ಇಟ್ಕೊಂಡು ಅಲ್ಲಿ ರೇಷನ್ ಕಾರ್ಡ್ ನಂಬರ್ ಹೊಡೆದ ತಕ್ಷಣ ಅಲ್ಲಿರುವಂಥ ಪ್ರತಿಯೊಬ್ಬರದ್ದು ಕೂಡ ಆಧಾರ್ ಕಾರ್ಡ್ ಬಂದುಬಿಡುತ್ತೆ. ಆಧಾರ್ ಕಾರ್ಡ್ ನಂಬರು, ಆ ಆಧಾರ್ ಕಾರ್ಡ್ ನಂಬರ್ ತೊಗೊಂಡು ಚೆಕ್ ಮಾಡ್ತಾರೆ. ಕಂದಾಯ ಇಲಾಖೆಯಲ್ಲಿ ಚೆಕ್ ಮಾಡ್ತಾರೆ, ಮತ್ತು ಆರ್ ಟಿ ಒ ಇಲಾಖೆಯಲ್ಲಿ, ಮತ್ತು ಸಾರಿಗೆ ಇಲಾಖೆಯಲ್ಲಿ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಚೆಕ್ ಮಾಡ್ತಾರೆ. ಅಲ್ಲಿ ಏನು ಮಾನದಂಡಗಳನ್ನ ಕೊಟ್ಟಿದ್ದಾರೆ ಅದಕ್ಕೆಲ್ಲ ನೀವು ಮೀರಿದ್ದೀರಾ ಅಂತಂದರೆ ತಕ್ಷಣ ರಿಜೆಕ್ಟ್ ಮಾಡ್ತಾರೆ. ಇಲ್ಲ ಏನು ಪ್ರಾಬ್ಲಮ್ ಇಲ್ಲ, ಅಷ್ಟಿಲ್ಲ ನಿಮ್ಮ ಹತ್ರ ಅಂತಂದರೆ ಏನೂ ಪ್ರಾಬ್ಲಮ್ ಇರಲ್ಲ, ನಿಮ್ಮ ರೇಷನ್ ಕಾರ್ಡು ಸೇಫ್ ಆಗಿರುತ್ತೆ. ಸರ್ಕಾರ ಇದು ಯಾವ ಯಾಕೆ ಈ ರೀತಿಯಾಗಿ ಕ ಕೈಗೊಂಡಿದೆ, ಯಾವ ಆಧಾರದ ಮೇಲೆ ಈ ರೀತಿಯಾಗಿ ಕ್ಯಾನ್ಸಲ್ ಮಾಡಬೇಕು ಅಂತ ಮಾಡ್ತಿದ್ದಾರೋ ಗೊತ್ತಾಗ್ತಾ ಇಲ್ಲ. ತುಂಬ ಜನಗಳಿಗಂತೂ ತುಂಬಾ ಬೇಸರ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ತುಂಬ ಜನಕ್ಕೆ ಇದು ಎಷ್ಟೋ ಹೆಲ್ಪ್ ಆಗ್ತಾ ಇದೆ. ಇವಾಗ ಹೇಳಿದ್ನೆ ಅಲ್ವಾ, ಸಿಟಿನ ಒಂದು ಮನೆ ಇದೆ ಅಂತ ಕಾರಣಕ್ಕೆ ಅವರು ಶ್ರೀಮಂತರಾಗಿರಲ್ಲ. ಇನ್ನು ಒಂದು ಕಾರ್ ಇಟ್ಕೊಂಡಿದ್ದಾರೆ ಅಂತಂದರೆ ಅವರು ಕೂಡ ಶ್ರೀಮಂತರಾಗಿರಲ್ಲ. ಮನೆಯೇ ಇರೋಕ್ಕಿಲ್ಲ ಅಂತಂದ್ರೂ ಕೂಡ ಒಂದು ಕಾರ್ ಇಟ್ಕೊಂಡಿರ್ತಾರೆ ಓಡಾಡೋದಕ್ಕಿರಲಿ ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾಗೂ ಕೂಡ ಜನ ಬದುಕ್ತಾ ಇರ್ತಾರೆ. ಸರ್ಕಾರ ಈ ರೀತಿ ಮಾಡ್ತಾ ಇರೋದು ನಿಜವಾಗ್ಲೂ ತಪ್ಪಂತಲೇ ಹೇಳ್ಬೋದು. ಈ ಮಾನದಂಡಗಳನ್ನ ಚೇಂಜ್ ಮಾಡ್ಕೋಬೇಕು ಅಂತಂದರೆ ಇವಾಗ ರೈತರಿಗೂ ಕೂಡ ಕೃಷಿ ಉಪಕರಣಗಳನ್ನ ಜಾಸ್ತಿ ಇಟ್ಕೊಳ್ಳೋಂಗಿಲ್ಲ ಅಂತಂದರೆ ಇವಾಗ ಟ್ಯಾಕ್ಟರು ಇಟ್ಕೊಂಡಿದ್ದೀರಾ ಅಂತಂದರೆ ಅವ್ರದ್ದು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇವಾಗ ರೈತರು ಅಂತಂದರೆ ಒಂದು ಟ್ಯಾಕ್ಟರ್ ತೊಗೊಂಡಿದ್ದಾರೆ ಅಂತಂದರೆ ಅದರಿಂದ ಎಷ್ಟು ಶ್ರಮ ಇರುತ್ತೆ, ಲೋನ್ ಮಾಡಿರ್ತಾರೋ ಸಾಲ ಮಾಡಿರ್ತಾರೋ ಹೇಗೋ ತೊಗೊಂಡಿರ್ತಾರೆ. ಇವಾಗ ಕೃಷಿಗೆ ಅಂತಂದ್ಬಿಟ್ಟು ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಇರ್ತಾರೆ. ಇವಾಗ ಅದರಿಂದನೇ ಜೀವನ ಮಾಡ್ತಿರ್ತಾರೆ ಅಂತಂದರೆ ಅವರು ತಗೊಳ್ಳೇಬೇಕು ಅದನ್ನೆಲ್ಲ. ಸೊ ಹಾಗಾಗಿ ಈ ರೀತಿಯಾದಂಥ ಮಾನದಂಡಗಳನ್ನ ಕೊಟ್ಟು ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾ ಇರೋದು ಸರ್ಕಾರದಿಂದ ತುಂಬಾ ತಪ್ಪು ಅಂತಲೇ ಹೇಳ್ಬೋದು. ಮುಂದೆ ಇನ್ ಫ್ಯೂಚರಲ್ಲಿ ಕಾಂಗ್ರೆಸ್ ಸರ್ಕಾರ ಇನ್ ಫ್ಯೂಚರಲ್ಲಿ ನೆಕ್ಸ್ಟ್ ಎಲೆಕ್ಷನಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ಅಂದರೆ ಮತ ಹಾಕೋದಕ್ಕೆ. ಇವಾಗ ನಲ್ವತ್ತು ಇವ್ರು ಹೇಳ್ದಂಗೆ ನಲ್ವತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನ ಏನಾದರೂ ಇವ್ರು ಕ್ಯಾನ್ಸಲ್ ಮಾಡಿದ್ರು ಅಂತಂದರೆ ನೆಕ್ಸ್ಟ್ ಎಲೆಕ್ಷನಲ್ಲಿ ಖಂಡಿತವಾಗ್ಲೂ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಇವಾಗ ನೀವು ನೋಡಿರ್ಬೋದು ರೇಷನ್ ಕಾರ್ಡ್ನ ಈಗ ಎರಡು ಮೂರು ವರ್ಷದಿಂದ ಇಶ್ಯೂನೇ ಮಾಡಿಲ್ಲ. ಇವಾಗ ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ದೀರಾ ಅವ್ರಿಗೆ ಯಾರಿಗೂ ಕೂಡ ಇಶ್ಯೂ ಮಾಡಿಲ್ಲ ಇನ್ನೂ ಕೂಡ. ಸೊ ಹಾಗಾಗಿ ಇವಾಗ ಈಗಿನ ಟೈಮಲ್ಲಿ ಒಂದು ರೇಷನ್ ಕಾರ್ಡ್ ತೊಗೋಬೇಕಂತಂದರೆ ತುಂಬಾ ಕಷ್ಟ ಇದೆ. ಸೊ ಹಾಗಾಗಿ ಇವ್ರು ಏನಾದರೂ ಆ ರೀತಿಯಾಗಿ ಎಲ್ಲರದು ಕೂಡ ಕ್ಯಾನ್ಸಲ್ ಮಾಡಿದ್ರು ತುಂಬ ಜನದ್ದು ಅಂತಂದರೆ ತುಂಬ ನಿಜವಾಗ್ಲೂ ನೆಕ್ಸ್ಟ್ ಎಲೆಕ್ಷನಲ್ಲಿ ಖಂಡಿತವಾಗ್ಲೂ ಅವ್ರಿಗೆ ಕಷ್ಟ ಆಗುತ್ತೆ. ನೋಡೋಣ, ಸರ್ಕಾರ ಆಲ್ರೆಡಿ ಮುಂದಾಗಿದೆ. ಇದೇ ತಿಂಗಳಲ್ಲಾದರೂ ಕೂಡ ನಿಮ್ಮ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಬೋದು, ಅಥವಾ ಮುಂದಿನ ತಿಂಗಳಲ್ಲಾದರೂ ಕೂಡ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಬೋದು. ಮತ್ತು ಇನ್ನೊಂದು ತಿಳಿಸ್ತಾ ಇದ್ದೇನೆ ಅಂತಂದರೆ ನೀವೇನಾದರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ, I T ಏನಾದರೂ ಪೇ ಮಾಡ್ತಾ ಇದ್ದೀರಾ ಅಂತಂದರೆ ಅಂಥವ್ರಿಗೂ ಕೂಡ ಕ್ಯಾನ್ಸಲ್ ಆಗುತ್ತೆ. ನಿಮ್ಮದು ಅಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ನೀವು tax payer I T payer ಅಂತ ಹೇಳ್ಬಿಟ್ಟು. ಸೊ ಹಂಗಿದ್ರು ಕೂಡ ನಿಮ್ಮ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾಯಿದೆ. ಓಕೆ, ಅವ್ರದ್ದೆಲ್ಲ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಈಗ ಅಂದರೆ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ, I T pay ಮಾಡ್ತಿದ್ದಾರೆ ಅಂತಂದರೆ ಒಂದು ಲೆಕ್ಕದಲ್ಲಿ ಅವರು ಒಂದು ಲೆವೆಲಿಗೆ ಚೆನ್ನಾಗಿದ್ದಾರೆ ಅಂತಲೇ ಅರ್ಥ. ಸೊ ಹಂಗೆ ಆ ಕಂಡೀಷನ್ಸು ಓಕೆ. ಬಟ್ ಉಳ್ದಂಥ ಮಾನದಂಡಗಳಿದ್ದಾವಲ್ವ, ಇನ್ಕಮು ಒಂದು ಇಪ್ಪತ್ತಕ್ಕಿಂತ ಜಾಸ್ತಿ ಇರಬಾರ್ದು, ಮತ್ತು ವೈಟ್ ಬೋರ್ಡ್ ಕಾರ್ ಇಟ್ಕೊಂಡಿರಬಾರ್ದು, ಮತ್ತು ಮೂರು ಎಕರೆ ಜಮೀನು ಇರಬಾರ್ದು, ಅದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಜನಗಳಿಗೆ ಅಂತಲೇ ಹೇಳ್ಬೋದು. ನೋಡೋಣ ಸರ್ಕಾರ ಯಾವ ರೀತಿಯಾಗಿ ಡಿಸಿಷನ್ ತೊಗೊಳುತ್ತೆ. ಇದ್ದರೆ ಎಲ್ಲದ್ರ ಬಗ್ಗೆ ನಿಮಗೇನು ಅನ್ನಿಸುತ್ತೆ ಅನ್ನೋದು ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಇವಾಗ ಅವ್ರು ಹೇಳೋ ಪ್ರಕಾರ ನಲವತ್ತು ಲಕ್ಷ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ನೋಡೋಣ, ಎರಡು ತಿಂಗಳಲ್ಲಿ ಲೀಸ್ಟನ್ನು ಕೂಡ ಬಿಡುಗಡೆ ಮಾಡ್ತಾರೆ, ಎಷ್ಟು ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಆ ಲೀಸ್ಟನ್ನು ಬಿಡುಗಡೆ ಮಾಡ್ತಾರೆ, ಅನರ್ಹರ ಪಟ್ಟಿ. ನಾನು ಅದು ಆದ ತಕ್ಷಣ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇವತ್ತಿನ ಮಾಹಿತಿ ಬಗ್ಗೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳಿದೆ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.